ಆಧಾರ್ ದೃಢೀಕರಣ ವಹಿವಾಟುಗಳ ಒಟ್ಟು ಸಂಖ್ಯೆ 150 ಶತಕೋಟಿ ದಾಟಿದ್ದು, ಇದು ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಯುಐಡಿಎಐ ಪ್ರಯಾಣದಲ್ಲಿ ಮತ್ತು ವಿಶಾಲವಾದ ಆಧಾರ್ ಪರಿಸರ ವ್ಯವಸ್ಥೆಗೆ ಒಂದು ಮೈಲಿಗಲ್ಲು ಕ್ಷಣವಾಗಿದೆ. ಈ ಹೆಗ್ಗುರುತು ಆಧಾರ್ನ ವ್ಯಾಪಕ ಬಳಕೆ ಮತ್ತು ಉಪಯುಕ್ತತೆ ಹಾಗೂ ದೇಶದಲ್ಲಿ ಡಿಜಿಟಲ್ ಆರ್ಥಿಕತೆಯ ಬೆಳವಣಿಗೆ ಮೇಲೂ ಗಮನ ಹರಿಸಿದೆ. ಆರಂಭದಿಂದ ಹಿಡಿದು 2025ರ ಏಪ್ರಿಲ್ ಅಂತ್ಯದ ವೇಳೆಗೆ ಸಂಚಿತ ಸಂಖ್ಯೆ ಸಾಧಿಸಲಾಗಿದೆ ಎಂದು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ತಿಳಿಸಿದೆ. ಜೀವನ ಸುಗಮಗೊಳಿಸಲು, ಪರಿಣಾಮಕಾರಿ ಕಲ್ಯಾಣ ವಿತರಣೆಯಲ್ಲಿ ಮತ್ತು ಸೇವಾ ಪೂರೈಕೆದಾರರು ನೀಡುವ ವಿವಿಧ ಸೇವೆಗಳನ್ನು ಸ್ವಯಂ ಪ್ರೇರಣೆಯಿಂದ ಪಡೆಯುವಲ್ಲಿ ಆಧಾರ್ ಆಧಾರಿತ ದೃಢೀಕರಣವು ಅದ್ಭುತ ಪಾತ್ರ ವಹಿಸುತ್ತಿದೆ. ಏಪ್ರಿಲ್ 1ರಲ್ಲೇ ಸುಮಾರು 210 ಕೋಟಿ ಆಧಾರ್ ದೃಢೀಕರಣ ವಹಿವಾಟುಗಳು ನಡೆದಿದ್ದು, ಈ ಪ್ರಮಾಣ 2024ರ ಇದೇ ತಿಂಗಳಿಗಿಂತ ಸುಮಾರು ಶೇಕಡ 8ರಷ್ಟು ಹೆಚ್ಚಾಗಿದೆ. ಗ್ರಾಹಕ ಅನುಭವ ಸುಧಾರಿಸುವಲ್ಲಿ ಆಧಾರ್ ಇ-ಕೆವೈಸಿ ಸೇವೆಯು ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದು, ಇದರಿಂದ ವ್ಯಾಪಾರ ಸುಲಭಗೊಳಿಸುವಿಕೆ ಸೇರಿ ಬ್ಯಾಂಕಿಂಗ್ ಮತ್ತು ಬ್ಯಾಂಕಿಂಗೇತರ ಹಣಕಾಸು ಸೇವೆಗಳಲ್ಲಿ ಗಮನಾರ್ಹ ಪರಿಣಾಮ ಬೀರಿದೆ. ಸರ್ಕಾರಿ ಹಾಗೂ ಖಾಸಗಿ ವಲಯ ಎರಡರಲ್ಲೂ 100ಕ್ಕೂ ಹೆಚ್ಚು ಸಂಸ್ಥೆಗಳು ಸೇವೆಗಳ ಹಾಗೂ ಸುಲಲಿತ ಪೂರೈಕೆ ಪ್ರಯೋಜನಗಳಿಗಾಗಿ ಚಹರೆ ದೃಢೀಕರಣ ಬಳಕೆಯನ್ನು ಉಪಯೋಗಿಸುತ್ತಿವೆ.